ನೋಡಮ್ಮ, ನಿನಗೆ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳ್ತೀನಿ, ತೊಂದರೆ ಇಲ್ಲ. ದಯಮಾಡಿ ನಿನ್ನ ಮನೆ ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕು ಅಂತಂದರೆ ರಾತ್ರಿ ಹೊತ್ತು ಅಡುಗೆಯನ್ನು ಮಿಗಿಸ್ಬೇಡ. ಇದು ನಾನು ನಿನ್ನಲ್ಲಿ ಕೇಳ್ಕೊಳ್ತಿರುವಂತಹ ಕಳಕಳಿಯ ಮನವಿ. ಅಡುಗೆಯನ್ನು ಹೆಚ್ಚಾಗಿ ಮಾಡಬೇಡ, ಕಡಿಮೆ ಮಾಡು. ಒಂದು ಎರಡು ತುತ್ತು ಕಡಿಮೆ ತಿನ್ನಿ, ಏನೂ ತೊಂದರೆ ಇಲ್ಲ. ಆದರೆ ಹೆಚ್ಚು ಮಾಡಿ ಅದನ್ನು ವ್ಯರ್ಥ ಮಾಡ್ತಿರಲ್ಲ, ಅದನ್ನು ಕೊಳೆಯೋ ಥರ, ಹಳಸೋಗೋ ಥರ, ಅದನ್ನು ಮಿಕ್ಸೋ ಥರ ಮಾಡ್ತಿರಲ್ಲ, ಇದು ಬಹಳ ಬಹಳ ಕಷ್ಟ. ಅಕಸ್ಮಾತ್ ಮಿಕ್ಕಿದ್ರೂ ಕೂಡ ಅದನ್ನು ರಾತ್ರಿನೇ ಯಾವುದಾದ್ರೂ ಬೀದಿ ನಾಯಿಗಳಿಗೋ ಅಥವಾ ಯಾವುದೋ ನೇಚರ್ಗೆ ತೊಗೊಂಡೋಗಿ ಹಾಕ್ಬಿಟ್ರೆ ಪ್ರಾಣಿ ಪಕ್ಷಿಗಳೆಲ್ಲ ತಿನ್ಕೊಳ್ತವೆ, ಕ್ರಿಮಿಕೀಟಗಳು ತಿಂತವೆ. ಆದರೆ ಹೆಚ್ಚಾಗಿ ಮಾಡಿ ಕೊಳಸಿ ಅದನ್ನು ಡಸ್ಟ್ಬಿನ್ನಿಗೆ ತೊಗೊಂಡೋಗಿ ಬಿಸಾಕ್ತಿರಲ್ಲ, ಇದು ಬಹಳ ಬಹಳ ಅಪಾಯಕಾರಿ. ನಾನು ಹೇಳುವಂತಹ ವಿಚಾರಗಳನ್ನು ಸೂಕ್ಷ್ಮವಾಗಿ ನೀವು ಗಮನ ಕೊಟ್ಟರೆ ಅದರ ಒಂದು ಪಾಪಕೃತ್ಯ, ಇದೆಲ್ಲ ಪಾಪಕರ್ಮಗಳಾಗಿ ಪರಿವರ್ತನೆ ಬರ್ತವೆ. ನೀವು ಬೆಳೆಯೋದಕ್ಕೆ ಇದು ಕುಂಠಿತಗೊಳಿಸೇಗೊಳಿಸುತ್ತೆ. ದಯಮಾಡಿ ಆ ರೀತಿ ಮಾಡಬೇಡಿ. ದಿನನಿತ್ಯ ಬೆಳಿಗ್ಗೆ ಎದ್ದಾಗಲಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಫ್ರೆಶ್ ಆಗಿ ಸಾಧ್ಯವಾದಷ್ಟು ಊಟ ಮಾಡೋದಕ್ಕೆ ಪ್ರಯತ್ನ ಪಡು. ಇದ್ರ ಬಗ್ಗೆ ಸಾಕಷ್ಟು ಬಾರಿ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ. ಕಾರಣ ಏನು ಅಂದರೆ, ಇವತ್ತೇ ಮಾಡಿರುವಂತಹ ಅಡುಗೆ ನಮ್ಮ ಆರೋಗ್ಯವನ್ನು ಹೆಚ್ಚಾಗಿ ಅಭಿವೃದ್ಧಿ ಮಾಡುತ್ತೆ. ಆದ್ದರಿಂದ ನಿನ್ನೆ ಮಾಡಿರೋದನ್ನು ತಿನ್ನೋದಕ್ಕಿಂತ ಇವತ್ತು ಮಾಡಿರೋದು ಫ್ರೆಶ್ ಆಗಿ ಎಷ್ಟು ಎಷ್ಟು ಬೇಕು, ಅವಶ್ಯಕತೆ ಇದ್ದಷ್ಟು ಮಾತ್ರ ಮಾಡ್ಕೊಳ್ಳಿ, ತಿನ್ನಿ. ಒಂದು ತುತ್ತು ಕಡಿಮೆ ಇರಲಿ, ಬಟ್ ಹೆಚ್ಚಾಗಿ ಮಾಡಬೇಡಿ. ಹೆಚ್ಚಾಗಿ ಮಾಡಿ ಮಿಗಿಸ್ಬೇಡಿ. ಮಿಕ್ಕಿದ್ರೆ ದಯಮಾಡಿ ಯಾವುದಾದ್ರೂ ರಾತ್ರಿ ಊಟ ಆದ ನಂತರ ಒಂದು ವಾಕಿಂಗ್ ಮಾಡ್ದಂಗೆ ಆಗುತ್ತೆ, ಪಾಪ ಪ್ರಾಣಿ ಪಕ್ಷಿಗಳಿಗೆ ಊಟ ಸಿಕ್ಕದಂಗೆ ಆಗುತ್ತೆ. ಆದ್ದರಿಂದ ನಾಯಿಗಳಿಗಾದರೂ ಹಾಕಿ, ಇಲ್ಲ ತಗೊಂಡೋಗಿ ಯಾವ್ದಾದ್ರು ಮರದ ಕೆಳಗಡೆ ಹಾಕ್ಬಿಡಿ. ಕ್ರಿಮಿಕೀಟಗಳೆಲ್ಲ ಬಂದು ತಿಂದು ಖಾಲಿ ಮಾಡ್ತವೆ. ನಾಳೆ ದಿವಸ ಎದ್ದು ಬಹಳ ಫ್ರೆಶ್ ಆಗಿ ನೀವು ಊಟ ಮಾಡಬಹುದು. ನಾನು ಹೇಳೋದನ್ನು ನೀವು ಗಮನ ಕೊಟ್ಟು ಅದನ್ನು ಆಲಿಸಿ. ಆರೋಗ್ಯ ಭಾಗ್ಯಕ್ಕಿಂತ ಮತ್ತೊಂದು ಯಾವುದೇ ಜಗತ್ತಿನಲ್ಲಿ ಇನ್ನೊಂದು ವಿಶೇಷವಾದ ವರ ನಮಗಿದೆ ಅಂತಂದರೆ ಖಂಡಿತವಾಗ್ಲೂ ಅದು ಯಾವುದೂ ಇಲ್ಲ, ಕೇವಲ ಆರೋಗ್ಯ ಮಾತ್ರ. ಆದ್ದರಿಂದ ಆರೋಗ್ಯದ ಬಗ್ಗೆ ಆಟ ಆಡಬೇಡಿ. ಆರೋಗ್ಯದ ಆರೋಗ್ಯವನ್ನು ನಾವು ಸುಮ್ಮನೆ ಅಲ್ಲಗಳೆಯುವಂಥ ಅವಶ್ಯಕತೆ ಇಲ್ಲ. ಅದು ಮೂಲವಾಗಿ ನಮಗೆ ಆರೋಗ್ಯ ಸಿಗದೆ ಹೆಚ್ಚಾಗಿ ಆಹಾರದಿಂದ. ಆ ಆಹಾರವನ್ನು ನಾವು ತಂಗಳನ್ನು ತಿನ್ನೋದ್ರಿಂದ ಅಥವಾ ತಂಗಳು ಊಟ ತಿನ್ನೋದ್ರಿಂದ ಖಂಡಿತವಾಗ್ಲೂ ಆರೋಗ್ಯ ಅಭಿವೃದ್ಧಿ ಆಗಲ್ಲ. ನಿಮಗೆ ತಾತ್ಕಾಲಿಕವಾಗಿ ನಾನು ಆರೋಗ್ಯವಾಗಿ ಇದ್ದೀನಿ ಅನ್ಸಿದ್ರು ಕೂಡ ವಯಸ್ಸಾಗ್ತಾ ಆಗ್ತಾ ಖಂಡಿತವಾಗ್ಲೂ ಕ್ಷೀಣವಾಗ್ತಾ ಇರ್ತದೆ. ನಿಮ್ಮ ಅವಯವಗಳು ಎಲ್ಲವೂ ಕೂಡ ಕ್ಷೀಣವಾಗ್ತಾ ಇರ್ತದೆ. ಆ ರೀತಿ ಆಗೋದಕ್ಕೆ ಬಿಡಬೇಡಿ. ದಿನನಿತ್ಯ ಇವತ್ತು ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಫ್ರೆಶ್ ಆಗಿರೋ ಊಟ ಮಾಡಿ, ಮಿಕ್ಕಿದ್ರೆ ಹಾಕ್ಬಿಡಿ.